ಚೌಡೇಶ್ವರಿ ತಾಯಿಯ ತಾಯಿಯ ಮಹಿಮೆಗಳು ಅವರ ಅನುಭವದಲ್ಲಿ ಸಾಕಷ್ಟಿದ್ದಾವೆ. ಅದನ್ನು ಕೇಳ್ತಾ ಇದ್ದರೆ ರೋಮಾಂಚಕವಾಗ್ತದೆ. ಈಗಲೂ ಸಹ ಅವರ ಪವಾಡಗಳು ನಡೀತಾ ಇದ್ದಾವೆ. ಇನ್ನೊಂದು ವಿಶೇಷ ವಿಚಾರ ಏನಂದರೆ, ಆ ತಾಯಿಗೆ ಸೇವೆಗಳು ಅಂದರೆ ಅರ್ಚಕತ್ವ vishwakarma ವಂಶಸ್ಥರಿಂದಲೇ ಆಗಬೇಕೆಂಬುದು ಅದು ಆದಿಕಾಲದಿಂದ ಬರ್ತಾ ಇದೆ. ಬೇರೆಯವರು ಮಾಡಲಿಕ್ಕೆ ಆ ತಾಯಿ ಬಿಡೋದಿಲ್ಲಂತೆ. ಇದು ಈ ನಮ್ಮ ಅಜ್ಜಿಯವರ ಮಾತಿಂದ ಕೇಳೋಣ. ಹೇಳಿ ಅಮ್ಮ, ಆ ಚೌಡೇಶ್ವರಿ ತಾಯಿ ಬಗ್ಗೆ ನಿಮ್ಮ ಅನುಭವಗಳನ್ನ ಸ್ವಲ್ಪ ಹೇಳಿ. ಯಾವ ಯಾವ ಕಾಲದಲ್ಲಿ ಅವರು ಆ ತಾಯಿ ನಿಮಗೆ ಒಲಿದು ಬಂದರು?
ಈಗ ನಮಗೆ ನಲ್ವತ್ತು ವರ್ಷ ಮೇಲೆ ಆಗ್ಯಾಳ ನಮ್ಮ ಕೈಯಾಗ ಸಿಕ್ಕಾಗ.
ಆವಾಗ?
ಹ್ಞೂ.
ಹಾಂ.
ಅವ್ರು ಮೊದಲು ಇಲ್ಲಿ ಗೊಲ್ಲರಾಯಪ್ಪ ಮಾಡ್ತಾಯಿದ್ದ.
ಗೊಲ್ಲರಾಯಪ್ಪ ಅಂದರೆ ಗೊಲ್ಲರವರು?
ಗೊಲ್ಲರಾಯಪ್ಪ. ಗೊಲ್ಲಳು.
ಹಾಂ.
ಇದು ಮಟನ್ ಅದು ತಿನ್ಬಾರ್ದು.
ಹಾಂ.
ಅವು చేయకూడదని మమ్మ ఎవరినో పిలుచుకొని వచ్చి పెట్టినారు.
ಹಾಂ ಹಾಂ ಹಾಂ.
ಆಯಮ್ಮ ತೀರ್ಮಾನ ಆಗಿಬಿಟ್ಲು.
ಹ್ಞೂ
ಆಮೇಲೆ ನಾ ನಮ್ಮ ಯಜಮಾನ ನಾವು ಇಲ್ಲಿ ನಿಂತ್ಕೊಂಡು ಈಗ ಮೂವತ್ತೈದು ನಲ್ವತ್ತು ವರ್ಷ ಆಯ್ತು ಮಾಡೋಕ್ಕೆ ಪೂಜೆನ.
ಹ್ಞೂ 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 ನಲ್ವತ್ತು ಸುಮಾರಾಗಿ ನಲ್ವತ್ತು ವರ್ಷದಿಂದ ತಾಯಿ ಸೇವೆ ನೀವೇ ಮಾಡ್ತಾಯಿದ್ರಿ.
ನಲ್ವತ್ತು ವರ್ಷದಿಂದ ನಾವೇ ಮಾಡ್ತೀವಿ, ನಾವೇ ಮಾಡ್ತಾಯಿದ್ದೀವಿ.
ಹ್ಞೂ.
ಹ್ಞೂ, ನಾವು ಮಾಡ್ತಿದ್ವಿ.
ಅಂದರೆ ನಿಮ್ಮ ಯಜಮಾನರು ನೀವು ಮಾಡ್ತಾಯಿದ್ರಿ ಈಗ.
ಆ ತೀರ್ಕೊಂಡ್ಬಿಟ್ನಲ್ಲ ಇವರು ಗಾ ಚದಿಮ್ನಾಗಿದ್ದರು ನಮ್ಮ ತೋಟ ಅದೆಲ್ಲ ಇರೋದಕ್ಕೆ ಮತ್ತು ಈ ಅಪ್ಪನ ಕರ್ಕೊಂಬಂದು ಇಲ್ಲಿ ಇಟ್ಕೊಂಬಿಟ್ವಿ.
ಹ್ಞೂ.
ಹ್ಞೂ, ಈ ಅಪ್ಪ ಸದಿಮ್ನಾಗ ಬಿಟ್ಟಿದ್ರು ನಮ್ಮ ತೋಟದ ತಕ.
ಹಾಂ ಹಾಂ ಹಾಂ. ಹ್ಞೂ
ಈಗ ಒಂದು ಮೂವತ್ತು ವರ್ಷ ಇಪ್ಪತ್ತೈದು ವರ್ಷದ ಇವ್ರು ಬಂದ್ಬಿಟ್ರು ಇಲ್ಲಿ ಕರ್ಕೊಂಬಂದು ಹುಡುಗರನ್ನ, ಈ ಅಮ್ಮನ್ನ, ಆ ಅಪ್ಪನ ಪೂಜೆಗೆ.
ಹ್ಞೂ ಹ್ಞೂ. ಅಂದರೆ ಈಗ ಆ ವಿಗ್ರಹ ತುಂಬ ಹಳೆ ಕಾಲದ್ದು, ಅಶೋಕನ ಕಾಲದ್ದು ಅಂತ ಹೇಳ್ತಾರಲ್ವ?
ಹ್ಞೂ ಹ್ಞೂ ಹ್ಞೂ. ಅದನ್ನು ಅಶೋಕನ ಅದು ಅದನ್ನು ತೆಗಿಬೇಕಂತ ನಮ್ಮ ತಾ ಅವಾಗ ಇದು ಸಿದ್ಧಬಂಡೆಪ್ಪ ಅಂಥೇಳಿ ಮಾಡಿದ್ನಂತೆ.
ಅಶೋಕನ ಕಾಲದ್ದು ಅಂತ ಹೇಳ್ತಾರಲ್ವ? ಹ್ಞೂ
ಯಾರೋ ಇಲ್ಲಿ ಅದು ಯಾವ ಊರಪ್ಪ, ಬಳ್ಳಾರಿ ಹತ್ರ ಸಿದ್ಧಬಂಡೆಪ್ಪ ಅಂಥೇಳಿ ಮಾಡ್ಯಾನ ಆಕೆ ಮೂರ್ತಿನ.
ಹ್ಞೂ.
ಮೂರ್ತಿ ಮಾಡಿ
ಸಿದ್ಧ ಮೂರ್ತಿ ಮಾಡೋರು ಅಂದರೆ ಅವರು vishwakarma ವಂಶಸ್ಥರ?
vishwakarma ಅಲ್ಲ, ಆ ನೆವರು ನೆವರ್ ಬಟ್ಟೆ ನೇಯರು ನೇಯರು
ಹಾಂ. ನಿವಾರು ಬಟ್ಟೆನೆಯರು ಅಂದರೆ ಅವರು ಮೂರ್ತಿ ತಯಾರಿ ಮಾಡಿದ್ದಾರಾ?
ತಯಾರು ಮಾಡಿದಾರೆ. ಇದು ನಮ್ಮಂತೆ ಆಚಾರ ಬ ಮಾಡೋ ಕಟ್ಟಿಗೆ ಕೆಲಸ ಮಾಡ್ಯಾನ ಅವನೇ, ಪೂಜೆ ದೇವ್ರು ಮಾಡ್ಯಾನ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಮಾಡಿ ಆಯಮ್ಮನ ಪ್ರತಿಷ್ಠಾಪ ಮಾಡ್ಬೇಕಾದ್ರೆ
ಅದು ಯಾ ಇದು ಯಾವ ಕಾಲದಲ್ಲಿ ನಡೆದಿತ್ತು?
ಅದು ಈಗ ನಾವು ನಮ್ಮ ನಾವಿನ್ನೂ ಬಂದಿಲ್ಲ, ನಮ್ಮ ಲಗ್ನ ಆಗಿಲ್ಲ, ಬಂದಿಲ್ಲ ಅವು ಇಲ್ಲಿ ಹೇಳೋರು ಅವರು.
ಹ್ಞೂ
ಆಯಮ್ಮ ಬಂದು ನೀನು ಪೂಜೆ ಮಾಡಪ್ಪ ಅಂದ್ರೆ ಅಂತ, ಇಲ್ಲಪ್ಪ ನಾನು ಪೂಜೆ ಮಾಡೋಕ್ಕಿಲ್ಲ, ನಾನು ದೇವ್ರು ನಿನ್ನ ಎಷ್ಟು ಮಾಡಿನ ಅಷ್ಟೇ ಮಾಡೋದು ಅಂತೇಳಿ ಬಿಟ್ಟು ಹೋಗ್ಬಿಟ್ನಂತೆ ಆತ.
ಹ್ಞೂ ಹ್ಞೂ ಹ್ಞೂ
ಹೋದ್ಮೇಲೆ ನಮ್ಮ ಅವ್ವನ್ನ ಕರ್ಕೊಂಬಂದು ನಿಂದ್ರಿಸ್ಕೊಂಡು ಪೂಜೆ ಮಾಡಕ್ಕೆ ನಿಂತಾರೆ.
ಹ್ಞೂ.
ಆಯಮ್ಮ ಆಗಲೇ ಮತ್ತೆ
ಅಂದರೆ ಅಶೋಕನ ಕಾಲದಲ್ಲಿ ಆ ಬಟ್ಟೆನೆಯವರೇ ಮಾಡಿದ್ದಾರಾ?
ಮಾಡಿದ್ದಾರೆ ಆಯಮ್ಮನ ಮೂರ್ತಿ ಮಾಡಿರೋದು ಆಯಮ್ಮನ.
ಅಶೋಕ ಅಶೋಕ್ ಹಾಂ ಹಾಂ ಅಶೋಕನ ಕಾಲದಲ್ಲೇ.
ನಮ್ಮ ಅಶೋಕನ ಕಾಲದಲ್ಲಿ.
ಹ್ಞೂ
ನಮ್ಮ ಕೈಯಾಗ ಹುಟ್ಟಿಲ್ಲ ಆಯಮ್ಮ, ಅವ್ರ ಕೈಯಲ್ಲಿ ಹುಟ್ಟಾಳ ಆಕೆ.
ಹ್ಞೂ ಹ್ಞೂ ಹ್ಞೂ.
ಆಕೆ ಇದಾಗಿ ಬಿನುವಾಗಿಬಿಟ್ಲಲ್ಲ, ಆಕೆನ ಮತ್ತೆ ಬಿಟ್ಟು ಮತ್ತೆ ಬೇರೆ ನಮ್ಮ ಆಚಾರ ಕೈಲೇ ಮಾಡ್ಸ್ಯಾರ ಅದನ್ನು.
ಹಾಂ ಹಾಂ ಹಾಂ.
ಇವಾಗ ನೋಡ್ರಿ ನೀವು
ಅಂದರೆ ಅದು ಭಿನ್ನ ಆದಮೇಲೆ ಮತ್ತೆ
ತಗೊಂಡು ಅಲ್ಲಿ ಕೆರೆಗೆ ಬಿಟ್ಟು ಬಂದ್ಬಿಟ್ರು.
ಅದು ಕೆರೆ ಬಿಟ್ಬಿಟ್ರು.
ಕೆರೆಗೆ ಬಿಟ್ಬಿಟ್ರು. ಬಿಟ್ಟು ಮತ್ತೆ ಆಚಾರಗಳು ಮಾಡ್ಯಾರ.
ಈಗಿರೋ ವಿಗ್ರಹ ಈಗಿರೋ ವಿಗ್ರಹ ನಮ್ಮವರು ಅಂದರೆ vishwakarma ವಂಶಸ್ಥರು ಮಾಡಿದ್ದು.
ಹಾಂ, ನಮ್ಮ ನಮ್ಮ vishwakarma ಆಚಾರ್ಯರು ಮಾಡಿರೋದು ಇವಾಗ.
ಹಾಂ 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 ಹಾಂ.
ಆವಾಗಲಿಂದ ನಮ್ಮವರೇ ಇವಾಗ ಪೂಜೆ ಮಾಡೋದು.
ಆ ಶಿಲ್ಪಿಗಳ ಹೆಸರೇನು ನಿಮ್ಗೆ ಗೊತ್ತಿದೆಯಾ?
ಯಾ ಚೌಡೇಶ್ವರಿ.
ಅಲ್ಲ, ಶಿಲ್ಪಿಗಳು ಮಾಡಿರೋ ಶಿಲ್ಪಿಗಳ ಹೆಸರು.
ಅವರು ನನಗೆ ಗೊತ್ತಿಲ್ಲಪ್ಪ ಅವರು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಅವ್ರು ಯಾರು?
ಸುಮಾರು ಇದು ಎಷ್ಟು ವರ್ಷ ಆಗಿರ್ತದೆ ಈಗ ಎರಡನೇ ಸತಿ ವಿಗ್ರಹ ಮಾಡಿದ್ದು?
ಏನು ಎರಡನೇ ಸತ್ಯ ನನಗೆ ಗ್ಯಾಪ್ ಇಲ್ಲ ಅದು. ಹ್ಞೂ ಹ್ಞೂ ಅದು ಗ್ಯಾಪ್ ಇಲ್ಲ.
ಹ್ಞೂ, ಸರಿ. ಹ್ಞೂ
ಅದು ಎಷ್ಟನ ಎಷ್ಟನೇ ವರ್ಷ ಮಾಡ್ಯಾರ ಅಂಬುದು ನನಗೆ ನನಗೇನು ನೆನಪಿಲ್ಲ.
ಹ್ಞೂ ಹ್ಞೂ.
ಹ್ಞೂ
ಮತ್ತು ತಾಯಿ ಪವಾಡಗಳನ್ನೇ ಪವಾಡಗಳು ಏನು ನಡೆದಿದೆ ಅಂತ ಹೇಳ್ತೀರಾ ನಿಮ್ಮ ಅನುಭವಕ್ಕೆ ಬಂದಿರುವು?
ಎಲ್ಲ ಏನು ಪವಾಡ ಆಯಿತು?
ಪವಾಡ ಅಂದರೆ ತಾಯಿ ಮಹಿಮೆಗಳು ಏನಾದರೂ ನೀವು ಅನುಭವಕ್ಕೆ ಬಂದಿದ್ದು.
ನಾವು ಬಂದಾಗಲಿಂದ ಪೂಜೆಗೆ ಬಂದಾಗಲಿಂದ ನಮ್ದು ಏನಿಲ್ಲಪ್ಪ, ಆಕೆಲ್ಲ ನಮಗೆ ರೂಪ ತೋರಿಸ್ತಾಳೆ, ಪೂಜೆ ಮಾಡೋದು ಎಲ್ಲ ಹೆಂಗೆ ನಡ್ಕೊಂಡ್ರೆ ಹಂಗೆ ನಡ್ಸ್ಕೊಂತ ಬರ್ತದಾಳೆ ಅಮ್ಮ.
ಹ್ಞೂ.
ಹ್ಞೂ ಹ್ಞೂ
ಹಾಂ ಹಾಂ ಹಾಂ. ಆ ಅಮ್ಮ ಇಚ್ಛೆದಂತೆ ಅವರೇ ಮಾಡಿಸ್ಕೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಮಾಡ್ಕೊಂತಾರೆ.
ಹ್ಞೂ ಹ್ಞೂ ಹ್ಞೂ
ಏನು ಆಕೆ ಏನು ನಮಗೇನು ತೊಂದರೆ ಕೊಟ್ಟಿಲ್ಲ. ನಾವು ಎಷ್ಟು ನಿಷ್ಠವಾಗಿ ಮಾಡ್ಕೊಂತ ಬಂದರೆ ಅಷ್ಟು ಶಾಂತಿಲಿಂದ ಕಾಪಾಡ್ಯಾಳ ಅಮ್ಮ.
ಹ್ಞೂ.
ಹ್ಞೂ
ಮತ್ತು ತುಂಬ ದೊಡ್ಡ ದೊಡ್ಡವರೆಲ್ಲ ಬರ್ತಾರೆ, ಬೆಂಗಳೂರಿಂದ ಎಲ್ಲ ಬರ್ತಾರಂತೆ ಸಿನಿಮಾ ಸಿನಿಮಾ ತೆಗೆದಿರೋ ಡೈರೆಕ್ಟರ್ಸು.
ಹಾಂ ತೆ ತೆಗಿಯೋರು ಅವರು ಇವರು ಜಗ್ಗಿ ಬರ್ತಾರೆ. ಹ್ಞೂ ಹ್ಞೂ ಅವ್ರು ಬರ್ತಾರೆ ಇಲ್ಲಿಗೆ ಬಂದು ಬಂದು ನೋಡಿ ಹೋಗ್ತಾರೆ ಅವರು.
ಹ್ಞೂ ಹ್ಞೂ
ಅಗಸರು ಅಂತೆ ಅವರು ಪೂಜೆ ಮಾಡೋರು ಭಾಳ ಮಂದಿ ಬರ್ತಾರೆ, ಬೆಂಗಳೂರ್ಲಿಂದ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಅಂದರೆ ಬ ತಾಯಿ ಮಹಿಮಾ ತುಂಬ ಅಪಾರ.
ಹ್ಞೂ ಅಪಾರ. ಅವ್ರಿಗೆ ಭಾಳ ಭೇಷ್ ಚೆನ್ನಾಗಿ ಕಂಡೈತೆ.
ಹ್ಞೂ
ಅವ್ರು ಎಲ್ಲರೂ ಬರ್ತಾರೆ. ಇಲ್ಲೇರು ಕೂಡ ಭಾಳ ಭೇಷ್ ನಡ್ಕೊಂತಾರೆ ಇವಾಗ. ಹ್ಞೂ ಆಯ್ತು.
ಹ್ಞೂ ಹ್ಞೂ ಹ್ಞೂ. ಜಾತ್ರೆ ಎಲ್ಲ ಆಗ್ತದಲ್ವ?
ಹ್ಞೂ ಜಾತ್ರೆ ಎಲ್ಲ ಆಗ್ತೈತೆ.
ಅದ್ಧೂರಿಯಾಗಿ ಆಗುತ್ತೆ ಜಾತ್ರೆ.
ಹ್ಞೂ ಇನ್ನು ನಾಲ್ಕು ಐದು ತಿಂಗಳೈತೆ ಜಾತ್ರೆ, ಊರು ಜಾತ್ರೆ ಆಗಕ್ಕೆ.
ಹ್ಞೂ
ಇವಾಗ ಮತ್ತೆ ಚಂಡಿ ಹೋಮ ಮಾಡ್ತಾನೆ. ಇನ್ನೊಂದು ವಾರ ಇದೈತೆ ಪೂಜೆ ಮಾಡೋದು, ಅದೊಂದು ಐತೆ.
ಹ್ಞೂ ಹ್ಞೂ.
ಪೂಜೆನ ಭರ್ಜರಿ ಜರುಗ್ತೈತೆ ಆಯಮ್ಮಂದು.
ಹೌದಾ?
ಹ್ಞೂ ಬೇರೆಯವ್ರು ಯಾರನ್ನ ಗುಡಿಯಕ್ಕೆ ಬಿಡೋದಲ್ಲೈತ, ಬಿಡಂಗಿಲ್ಲ.
ಹ್ಞೂ ಹ್ಞೂ. ಬೇರೆಯವ್ರನ್ನ ಬಿಡೋಕ್ಕಿಲ್ಲ. ಹ್ಞೂ, ಅಂದರೆ vishwakarma ವಂಶಸ್ಥರೇ ಪೂಜೆ ಮಾಡಬೇಕಂತ ಆಯಮ್ಮ ಇದು ಮಾಡ್ತಾರೆ.
ಹ್ಞೂ ಇವರು ಇವರೇ ಪೂಜೆ ಮಾಡ್ಬೇಕು. ಹ್ಞೂ ಹ್ಞೂ ಬೇರೆಯವ್ರು ಯಾರು ಮಾಡಿದ್ರು ಕೂಡ ಚೆನ್ನಾಗಿ ಕಾಣಲಿಲ್ಲ ಅವ್ರಿಗೆ, ಬಿಟ್ಬಿಟ್ರು.
ಹ್ಞೂ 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 ಹ್ಞೂ.
ಇವತ್ತೊಟ್ಟಿಗೆ ನಮ್ಮ ಮತ್ತೆ ನಮ್ಮನ್ನೇ ನಿಂದ್ರಿಸ್ಕೊಂಡು ಮಾಡಿಸ್ತಾ ಇದಾರೆ.
ಆಯ್ತಾಯಿತು.
ಹ್ಞೂ
ಹ್ಞೂ. ಆಯ್ತಮ್ಮ, ತುಂಬ ಧನ್ಯವಾದ.
ಹೇಳು.
ನಾಳೆ ಹೋಗ್ಬಿಟ್ಟು ಆ ದೇವಸ್ಥಾನ ಎಲ್ಲ ಪರಿಸರ ಎಲ್ಲರಿಗೂ ತೋರಿಸೋಣ, ನಾವು ನೋಡ್ತೀವಿ.
ಹ್ಞೂ ನೋಡಿ ಬಾ, ನೋಡಿ. ಹ್ಞೂ ತೋರಿಸು, ಫೋಟೋ ತಕ್ಕೊಂಡೋಗಿ ತೋರ್ಸಪ್ಪ ಎಲ್ಲರಿಗೆ.
ಹ್ಞೂ. ಆಯಿತು, ಧನ್ಯವಾದಮ್ಮ.
ಆಕಿನೆಲ್ಲ ಮೇಕಪ್ ಮಾಡ್ತಾನೆ, ಎಲ್ಲ ಸೀರೆ ಉಡ್ಸಿ ಎಲ್ಲ ಸಾಮಾನು ಇಡ್ತಾನೆ.
ಹ್ಞೂ
ನೋಡಿಬಿಟ್ರೆ ಭಯಂಕರ ಅಮ್ಮ.
ಹ್ಞೂ.
ಇಲ್ಲೆಲ್ಲಿದ್ದು ಇಷ್ಟು ಅಡಲ ಕುಂತವಳು, ಇದಿಷ್ಟಕ್ಕೆ ಆಕೆ ಒಬ್ಬಾಕೆ ಕುಂತ್ಬಿಟ್ಟಾಳ.
ಅಂದರೆ ಸುಮಾರು ಏಳಡಿ, ತುಂಬ ದೊಡ್ಡದು ವಿಗ್ರಹ.
ಹ್ಞೂ ತುಂಬ ದೊಡ್ಡ ವಿಗ್ರಹ, ಭಯಂಕರ ವಿಗ್ರಹ.
ಹ್ಞೂ. ಕಟ್ಟಿಗೆ ವಿಗ್ರಹ ಅಲ್ವಾ?
ಹ್ಞೂ ಕಟ್ಟಿಗೆ ವಿಗ್ರಹ.
ಹ್ಞೂ, ಸರಿ, ಧನ್ಯವಾದಮ್ಮ, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ.
ಹ್ಞೂ ಹಾಂ ಒಳ್ಳೆಯದಪ್ಪ. ನಾಳೆ ಹೋಗಿ.